ಹೆಲೋ ಎವ್ರಿವನ್, 48ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ಸಮೀಕರಣವು X ಧಾತುವಿನೊಂದಿಗೆ ತಾಮ್ರದ ಸಲ್ಫೇಟ್ನ ಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ. ಕಾಪರ್ ಸಲ್ಫೇಟ್ ಪ್ಲಸ್ X ಸೇರಿ ನಮಗೆ ಕಾಪರ್ ಮತ್ತೆ Y ಅನ್ನೋದು ಸಿಗ್ತಾ ಇದೆ. ಸೊ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, Fe ಮತ್ತು Ag ಗಳಲ್ಲಿ ಯಾವುದು X ಮೂಲ ವಸ್ತುವನ್ನು ಪ್ರತಿನಿಧಿಸುತ್ತದೆ? ನಿಮ್ಮ ಉತ್ತರವನ್ನು ಸಮರ್ಥಿಸಿ, ಹಾಗೆ Y ಸಂಯುಕ್ತದ ಅಣುಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಮ್ಗೆ ಗೊತ್ತಿರೋದೇನು? ಕಾಪರ್ ಸಲ್ಫೇಟ್ ಮತ್ತೆ X ಇದೆರಡು ವರ್ತಿಸ್ತಾ ಇದೆ ಪರಸ್ಪರ. ಹಾಗೆ ನಮ್ಗೆ ಸಿಗ್ತಾ ಇರೋದು ಕಾಪರ್ ಧಾತು ಸಿಗ್ತಾ ಇದೆ, ಮತ್ತೆ ಇನ್ನೊಂದು ಸಂಯುಕ್ತ Y ಅನ್ನೋದು ಸಿಗ್ತಾ ಇದೆ. ಇಲ್ಲಿ ಕಾಪರ್ನ ಸ್ಥಾನ ಪಲ್ಲಟವನ್ನ ನಾವು ನೋಡಬಹುದು. ಯಾವಾಗ ಸ್ಥಾನ ಪಲ್ಲಟ ಆಗತ್ತೆ? ಈ X ಧಾತು ಹೋಗಿ ಇಲ್ಲಿ ಸ್ಥಾನ ಪಲ್ಲಟವನ್ನ ಮಾಡ್ಬೇಕಾಯ್ತು ಅಲ್ವಾ? ಹಾಗಾದಾಗ ಮಾತ್ರ ನಮ್ಗೆ ಕಾಪರ್ ಹೀಗೆ ಧಾತು ಸಿಗೋದಿಕ್ಕೆ ಸಾಧ್ಯ. ಹಾಗಿದ್ಮೇಲೆ X ಏನಾಗ್ಬೇಕಾಯ್ತು? ಅವರು ಅದನ್ನ ಕೊಟ್ಟಿದ್ದಾರೆ, Fe ಆಗಿರಕ್ಕೆ ಸಾಧ್ಯನಾ ಅಥವಾ Agನ? ಸರಿಯಾದಂತಹ ಧಾತು ಯಾವುದು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ Ag ಮತ್ತೆ Fe ಅನ್ನ ನೋಡಿದಾಗ ಮಕ್ಕಳೇ, Ag ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಕಡಿಮೆ ಇರುತ್ತೆ. ಕ್ರಿಯಾಶೀಲತೆ ಕಡಿಮೆ ಇರುವಂತಹ ಧಾತು ತನ್ಗಿಂತ ಹೆಚ್ಚು ಕ್ರಿಯಾಶೀಲ ಧಾತುವನ್ನ ಸ್ಥಾನಪಲ್ಲಟಗೊಳಿಸೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಅಂದ್ರೆ Ag ಸೇರಿಸಿದಾಗ ನಾವಿಲ್ಲಿ ಯಾವುದೇ ರೀತಿ ಸ್ಥಾನಪಲ್ಲಟ ನೋಡೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಕ್ರಿಯೆ ನಡೆಯೋದಿಲ್ಲ. ಆದ್ರೆ ಯಾವಾಗ ನಾವು ಕಾಪರ್ ಸಲ್ಫೇಟಿಗೆ ತಾಮ್ರ ಐರನ್ ಅನ್ನ, ಕಬ್ಬಿಣವನ್ನ ಸೇರಿಸ್ತೀವಿ, ಆಗ ಏನಾಗತ್ತೆ? ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ ಧಾತು. ಹಾಗಾಗಿ ಇದು ಸ್ಥಾನ ಪಲ್ಲಟವನ್ನ ಮಾಡತ್ತೆ, ತಾಮ್ರದ ಸ್ಥಾನ ಪಲ್ಲಟ ಆಗತ್ತೆ. ಹಾಗೆ ನಮಗೆ FeSO4 ಅನ್ನುವಂತಹ ಇನ್ನೊಂದು ಸಂಯುಕ್ತ ಸಿಗತ್ತೆ. ಸೊ ನಮ್ಗಿಲ್ಲಿ ಮೊದಲನೇ ಪ್ರಶ್ನೆಗೆ ಅಂದ್ರೆ Fe ಮತ್ತು Ag ಗಳಲ್ಲಿ ಯಾವುದು X ಮೂಲ ವಸ್ತುವನ್ನು ಪ್ರತಿನಿಧಿಸುತ್ತದೆ ಅನ್ನೋದಕ್ಕೆ Xಗೆ ಉತ್ತರ Fe. ಹಾಗಾಗಿ X Fe ಆಗಿರತ್ತೆ. ಹಾಗೆ ಸಂಯುಕ್ತ Y FeSO4 ಆಗಿರತ್ತೆ. ಆಯ್ತಾ?
ಇಲ್ಲಿ ನೀವು ನೋಡಬಹುದು, ಅವರು ಅಣುಸೂತ್ರವನ್ನ ಬರೆಯೋದಿಕ್ಕೆ ಹೇಳಿದ್ದಾರೆ. ಇದು FeSO4 ಆಗಿರತ್ತೆ. ಹೀಗೆ ಬರಿಬೇಕು, ಕೆಳಗಡೆಗೆ 4 ಬರಬೇಕು, ಆಯ್ತಾ? ಇದು ಸರಿಯಾದಂತಹ ಅಣುಸೂತ್ರ ಆಗಿರತ್ತೆ ಮಕ್ಕಳೇ. ಈ ರೀತಿಯಾಗಿ ನಾವು ಅಣುಸೂತ್ರವನ್ನ ಬರಿಬೇಕು.